ಹಾಯ್ ಎಲ್ಲ ನಮಸ್ತೆ friends, welcome back to my channel Manju of Chandu vlogs ಅಂತೇಳಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಏನು ಸ್ಪೆಷಲ್ ಅಂತ ಅಂದರೆ, ಯಾಕೆ ಒಂಥರ ಟೆನ್ಷನ್ ಬೆಳ ಬೆಳಗ್ಗೆನೆ, ಯಾಕೆಂದರೆ ಮಂಜು ಫಸ್ಟ್ ಡೇ ಸ್ಕೂಲ್ಗೆ ಹೋಗಿ ಕಳಿಸ್ತಾ ಇದ್ದೀನಲ್ವ, ಹಾಗಾಗಿ ನಾವು ಹೋಗುವಾಗ ಹೇಗೋ ಹೋಗಿದ್ವಿ, ಎಲ್ಲ ಬಾಕ್ಸೆಲ್ಲ ತೊಳೆದಿಟ್ಟಿದ್ವಿ ಬೆಳಗ್ಗೆ ನೈಟೇ, ಹಾಗಾಗಿ ಒರೆಸ್ತಾ ಇದ್ದೀನಿ ಎಲ್ಲ ಬಾಕ್ಸಸ್ನ. ಸ್ವಲ್ಪ ಗಾಡಿ ವೆಹಿಕಲ್ದು ಸ್ವಲ್ಪ ಸೌಂಡ್ ಕೇಳಿಸ್ಬೋದು, ಹಾಗಾಗಿ ವಿಡಿಯೋ ನೋಡುವಾಗಲೇ ನನಗೆ ಇಷ್ಟೆಲ್ಲ ಟೆನ್ಷನಲ್ಲಿದ್ದೀನಾ ಅಂತ ಗೊತ್ತಾಗಿದ್ದು ಫ್ರೆಂಡ್ಸ್. ಬೇಗ ಬೇಗ ಅಂದರೆ ಬೇಗನೆ ಎದ್ದಿದ್ವಿ. ಟೆನ್ಷನ್ ಅಂದರೆ ಬಸ್ ಎಷ್ಟೊತ್ತಿಗೆ ಬರುತ್ತೆ ಏನು ಒಂದು ಗೊತ್ತಿಲ್ಲ. ಬಸ್ಸಿಗೆ ಬೇರೆ ಹೇಳಿದ್ವಿ, ಅದೇ ಅವತ್ತಿನ ದಿನ ಬಸ್ಸಿಗೆ ಹೇಳಿರಲಿಲ್ಲ, ನೆಕ್ಸ್ಟ್ ಡೇಯಿಂದ ಬಸ್ಸಿಗೆ ಹೋಗಬೇಕು, ಇವತ್ತಿನ ದಿನ ಲೇಟಾಗಿ ಹೋದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾವೇ ಕರ್ಕೊಂಡು ಹೋಗಿದ್ದಕ್ಕೆ ಸ್ವಲ್ಪ ಲೇಟಾಗಿ ಹೋದ್ವಿ. ರೆಡಿ ಮಾಡಿ ಸ್ವಲ್ಪ ಹೊತ್ತು ಮುಂದೆ ನೋಡ್ತೀರಾ. ಅವ್ನಿಗೆ ಸ್ನ್ಯಾಕ್ಸಿಗೆ ಏನು ಹಾಕೋದು ಅಂತ ನೋಡಿದೆ. ನನ್ನ ಹಸ್ಬೆಂಡ್ ಅಷ್ಟೊತ್ತಿಗೆ ಬಂದರು. ಗಟ್ಟಿ ಇದೆಯಾ, ಅವ್ನ ಕೈಲಿ ಕಡಿಯೋಕ್ಕಾಗತ್ತಾ ಅಂತ ನಾನು ಕೇಳಿದೆ. ಅವರು ಕಡಿಯೋಕ್ಕಾಗಲ್ಲ ಬಿಡು ಅಂದರು. ನಿನ್ನೆ ಆ್ಯಕ್ಚುಲಿ ಇಲ್ಲಿಗೆ ಸಂತೆಗೆ ಹೋಗಿದ್ದೆ ಹಿಂದಿನ ದಿನ, ಅವತ್ತಿನ ದಿನ ತೊಗೊಂಡು ಬಂದಿದ್ದೆ. ಕೋಡ್ಬಳೆ ಸ್ವಲ್ಪ ಸಾಫ್ಟ್ ಇತ್ತು, ಸರಿ ಅದನ್ನೇ ತೆಗೆದ್ಬಿಟ್ಟು ಇದೊಂದೆರಡು ಅದೊಂದೆರಡು ಹಾಕ್ಬಿಟ್ಟೆ ಲಾಸ್ಟಿಗೆ. ಗಟ್ಟಿ ಇದೆ, ಅವನೆಲ್ಲಿ ತಿನ್ನೋಕ್ಕಾಗತ್ತೆ ಅಂತ ಹೇಳಿದ್ರು. ಸರಿ, ಅಮ್ಮ ಅಷ್ಟೊತ್ತಿಗೆ ನೀರು ಉರಿಯೋಕ್ಕೆಲ್ಲ ಬಂದಿದ್ದರು. ಸರಿ, ಅಷ್ಟು ಅದಾದಮೇಲೆ ನಾನು ಬೆಳಗ್ಗೆ ಪಲಾವ್ಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬ್ಯಾಗ್ಗೆ ಎಲ್ಲ ಎರಡು ಸ್ಪೂನ್, ಒಂದು ಫೋರ್ಕು, ಒಂದು ಸ್ಪೂನು ಮತ್ತು ಒಂದು ಕರ್ಚಿಪ್ ಇಟ್ಟಿದ್ದೀನಿ. ಬ್ಯಾಗಲ್ಲಿ ಅಷ್ಟೇ ಹಿಡಿಸ್ತಾಯಿತ್ತು. ಈ ರೀತಿ ಬ್ಯಾಗ್ ಮನೆಯಲ್ಲಿ ಇದ್ದಿದ್ದರಿಂದ ಅದನ್ನೇ ಕೊಟ್ವಿ. ಬಟ್ ನಾ ನಾವೇನು ಯೂಸ್ ಮಾಡಿರಲಿಲ್ಲ, ಹೊಸ ಬ್ಯಾಗೇ ಆಗಿತ್ತು. ಮತ್ತು ಬ್ಯಾಗ್ ಒಳಗಡೆ ಒಂದು ಕರ್ಚೀಫ್ ಇಟ್ಟಿದ್ದೀನಿ. ಬ್ಯಾಗಲ್ಲಿ ಏನಿರಲಿಲ್ಲ ಫ್ರೆಂಡ್ಸ್, ಒಂದೇ ಒಂದು ಬುಕ್. ನಾನೇ ಫಸ್ಟ್ ಡೇ ಹೋಗ್ತಾನಲ್ವ, ಹಾಗಾಗಿ ಒಂದು ಬುಕ್ಸ್ ಇರಲಿ ಅಂದ್ಬಿಟ್ಟು ಅದೇ ಬುಕ್ನ ಎತ್ಬಿಟ್ಟು ಇಲ್ಲಿದೆಯಲ್ವ ಇಷ್ಟು ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದ್ದೆ ಫೈವ್ ತೌಸಂಡ್ ಬುಕ್ಸಿಗೆ ಕಟ್ಬಿಟ್ಟು ಬಂದ್ವಿ ಅಂದ್ಬಿಟ್ಟು. ಇಷ್ಟು ಬುಕ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಏನೇನು ಕೊಟ್ಟಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಎರಡು ಕ್ರಯನ್ಸ್ ಕೊಟ್ಟಿದ್ದರು. ಅದಾದಮೇಲೆ ಈ ಥರ ಒಂದು ಕಿಟ್ ಥರ ಇದರಲ್ಲಿ ಒಂದು ಸೆವೆನ್ ಬುಕ್ಸ್ ಇದೆ. ಸೆವೆನ್ ಬುಕ್ಸ್ ಇದೆ. ನಾನು ಮುಂಚೆನೇ ವೀಡಿಯೋ ಮಾಡಿ ಇಟ್ಕೊಳ್ಳೋದು ಬಿಟ್ಟು ಬೆಳಗ್ಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ವೀಡಿಯೋ ನೋಡ್ತೀನಿ. ಇದು ಫೋರ್ ಲೈನ್ದು ಎರಡು ಕೊಟ್ಟಿದ್ದರು. ಮತ್ತು ಚೆಕ್ಸ್ ಬಾಕ್ಸ್ ಅಂತ ಬಾಕ್ಸ್ ಬಾಕ್ಸ್ ಬುಕ್ ಅಂತ ಅದೆರಡು. ಅದಾದಮೇಲೆ ಇದು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡುವಂಥದ್ದು ಬುಕ್ಕು. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಫ್ರೆಂಡ್ಸ್, ಸಾರಿ, ವೆಹಿಕಲ್ ಸೌಂಡ್ ಇದೆ. ಅದಾದಮೇಲೆ ಎರಡು ಪ್ಯಾಕೆಟು ಬಾ ಇದು ಪೆನ್ಸಿಲ್ಲು ಕೊಟ್ಟಿದ್ದರು. ಇದಿಷ್ಟು ಬುಕ್ಸಿನ ಕತೆ ಅಷ್ಟಕ್ಕೇ ಫೈವ್ ತೌಸಂಡ್ ತೊಗೊಂಡಿದ್ರು. ಮತ್ತು ಬೈಂಡಿಂಗ್ ಎಲ್ಲ ಹಾಕಿ ಕೊಟ್ಟಿದ್ದೆ. ಅವಾಗಿನ ಥರ ಕಾಕಿ ಬೈಂಡ್ ಇರಲ್ಲ ಫ್ರೆಂಡ್ಸ್, ಇವಾಗ ವೈಟು ಇರುತ್ತಲ್ವ ಅದು ಇರುತ್ತೆ.
ಅದಾದಮೇಲೆ ಮಂಜುಗೆ ಬಂದು ಹಾಲು ಕುಡಿತೀಯಾ, ಏನು ಕುಡಿತೀಯಾ, ಹಾಲು ಜೊತೆಗೆ ಬಿಸ್ಕೆಟ್ ತಿನ್ನಿಸ್ಲಾ, ಇಲ್ಲಾಂದರೆ ಬ್ರೆಡ್ ಏನಾರು ತಿನ್ನಿಸ್ಲಾ, ಸ್ಕೂಲಲ್ಲಿ ಹೋಗ್ತೀಯಾ ಮತ್ತು ಅಲ್ಲಿ ಹಶ್ವಾದರೆ ಕೇಳೋಕೆ ಬರಲ್ಲ ಅಂತ, ಫಸ್ಟ್ ಡೇ ಬೇರೆ ಅಲ್ವಾ ಅಂತ ಹೇಳ್ಬಿಟ್ಟು ಕೇಳಿದ್ರೆ ಏನು ಬೇಡ ಅಂತ. ಅವನಿಗಿನ್ನೂ ನಿದ್ದೆ ಮೂಡಲ್ಲಿದ್ದಾನೆ. ಯಾಕಂದರೆ ನಾ ಅವನ ಜೊತೆಗೆ ನಾನು ಒಂದು ಏಯ್ಟ್ ಓ ಕ್ಲಾಕ್ ಆ ಥರ ಎದ್ದೇಳ್ತಿದ್ವಿ. ಇವಾಗನೇ ಆಲ್ರೆಡಿ ನಾವು ಸಿಕ್ಸ್ ಓ ಕ್ಲಾಕ್ ಅಂದರೆ ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ನಾವು ಬೇಗನೆ ಎಬ್ಬರಿಸಿದ್ವಿ. ಹಾಗಾಗಿ ಅವನಿಗಿನ್ನೂ ನಿದ್ದೆ ಮತ್ತಲ್ಲಿದ್ದಾನೆ ಪಾಪ. ಎಬ್ಬರಿಸಿದ ತಕ್ಷಣ ಎದ್ದಿದ್ದ ಅವನು ಹೋಗೋಕ್ಕೇನೋ ಖುಷಿ ಪಟ್ಟ, ಏನು ಅಳ್ಳಿಲ್ಲ, ಅದೊಂದು ಖುಷಿ ವಿಷಯ. ಆರಾಮಾಗಿ ಹೋಗಿದ್ವಿ, ನಾವೇ ಕರ್ಕೊಂಡೋಗಿ ಬಿಡೋಕ್ಕಂತ ಹೋದ್ವಿ. ಹಾಗಾಗಿ ಅದಾದಮೇಲೆ ಟೊಮೆಟೊ ಬಾತು ಮಾಡಿದ್ದೆ, ಅದು ಕೂಗಕ್ಕಿಟ್ಟಿದ್ದೆ, ಅದಾಗಿತ್ತು. ಅಮ್ಮ ಜಾಸ್ತಿ ಏನೋ ಮಾಡಿಬಿಟ್ಟಿದ್ಯಾ, ಇಲ್ಲ ಕೂಗಿಸ್ದಾ ಅಂತ ಏನೋ ಹೀಗೆ ಕೇಳ್ತಾಯಿದ್ರು. ಹಾಗಾಗಿ ಇಲ್ಲ ಅಮ್ಮ ಕರೆಕ್ಟಾಗಿದೆ ಬಿಡು ಅಂತ ಹೇಳ್ತಾಯಿದ್ದೆ. ಪಕ್ಕದಲ್ಲಿ ಹಾಲು ಕಾಯೋಕೆ ಇಟ್ಟಿದ್ದೆ. ನಾನು ಬೆಳಗ್ಗೆ ಕಾಫಿ ಯಾರಿಗೂ ಮಾಡಿಕೊಡ್ದೇ ಟೆನ್ಷನಲ್ಲಿ ಫಸ್ಟು ತಿಂಡಿ ಆಗಿಬಿಡಲಿ ಅವನದು ಅಂದ್ಬಿಟ್ಟು ತಿಂಡಿ ಮಾಡೋಕ್ಕೆ ನಿಂತ್ಕೊಂಡ್ಬಿಟ್ಟೆ. ಅದಕ್ಕೆ ಹಾಲು ಕಾಯಿ ಕಾಯಿಸಿದ್ವಲ್ಲ, ಅದು ಅಮ್ಮ ಹುಡುಕ್ತಾಯಿದ್ರು. ಅಮ್ಮ ಅದೇ ನೋಡ್ತಾ ಇದ್ದಾರೆ ಏನು ಮಾಡ್ತಾಳೆ ಅಂದ್ಬಿಟ್ಟು. ಇಷ್ಟು ಹಾಕಿದ್ದೀನಿ, ಏನು ಮಾಡ್ಕೊಂಡು ಬರ್ತಾನೋ ಗೊತ್ತಿಲ್ಲ. ನಿಮಗೆ ಡಿಮಾರ್ಟಿಂದ ತಂದಾಗ ನಾನು ತೋರಿಸಿದ್ದೆ ಆ್ಯಕ್ಚುಲಿ ತ್ರೀದು ಬಾಕ್ಸ್ ಸೆಟ್ಟು, ಟೂ ಬಾಕ್ಸ್ ಸೆಟ್ಟನ್ನ. ಅದನ್ನೇ ಇವಾಗ ಎರಡು ಪೇರ್ ಮಾಡಿ ಕೊಟ್ಟಿದ್ದೀನಿ. ಮೂರು ಮಾಡ್ಬೋದು, ಎರಡು ಮಾಡ್ಬೋದು. ಹಾಗಾಗಿ ಜಿಪ್ಪು ಬೇರೆ ವಾಶ್ ಮಾಡಿ ಇಟ್ಬಿಟ್ಟಿದ್ನಲ್ವ, ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು ಅದು ನೋಡಿದ್ರೆ ಈ ಥರ ಆಯಿತು. ಊರಿಗೆ ಹೋಗಿ ಬಂದ್ವಿ, ಹೋಗಿ ಬ ಮುಂಚೆನೇ ವಾಶ್ ಮಾಡಿ ಹೋಗಿದ್ದೆ. ಹಾಗಾಗಿ ಈ ರೀತಿ ಪೊಸಿಷನ್ ಇತ್ತು. ನೀರಿಗೆ ಹಾಕಿದ್ವಲ್ಲ, ಹಾಗಾಗಿ ಸ್ವಲ್ಪ ಜಿಪ್ ಟೈಟ್ ಆದಂಗಿತ್ತು. ಹಾಗಾಗಿ ಕ್ಯಾಂಡಲ್ ಸ್ವಲ್ಪ ಉಜ್ಜಿದೆ ಅಷ್ಟೇ. ಅದಾದಮೇಲೆ ನೀರು ಬಾಟಲು, ಊಟದ ಬಾಕ್ಸ್ ಎಲ್ಲ ರೆಡಿ ಆಯ್ತು, ಲಂಚ್ ಬಾಕ್ಸು. ಬೆಳಗ್ಗೆನೇ ಗಡಿ ಬಿಡಿಯಲ್ಲಿ ಫಸ್ಟ್ ಡೇ ಬೇರೆ ಅಲ್ವಾ, ಬೇಗ ಬೇಗ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಕೂಡ ಅಮ್ಮು ಕೂಡ ಎದ್ಬಿಟ್ಟಿದ್ಲು ಕಯ್ಯ ಕಯ್ಯ ಅಂತ. ಅದು ಬೇರೆ ಅವಳದು ಬೇರೆ ನೋಡಬೇಕಿತ್ತು. ಸರಿ ಅಮ್ಮ ಅವಳನ್ನ ನೋಡ್ಕೋತಾ ಇದ್ರು. ಸರಿ ಅವನಿಗೆ ಏನಾದರೂ ತಿಂದ್ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಬಿಸ್ಕೆಟ್ ಹಾಕ್ಕೊಟ್ಟಿದ್ನಲ್ವ, ಅವಳು ಅವನ ಬಿಸ್ಕೆಟ್ನೆಲ್ಲ ಕಿತ್ಕೊಂಡು ಕಿತ್ಕೊಂಡು ಅವಳು ಕೆಳಗೆ ಹಾಕೋದು, ಅವಳು ತಿನ್ನೋದು ಮಾಡ್ತಾಯಿದ್ಲು. ಸರಿ ನಿನಗೂ ಕೊಡ್ತೀನಿ ತಗೋ ಅಂತ ಹೇಳ್ಬಿಟ್ಟು ನೋಡಿ ಇಟ್ಬಿಟ್ಟು ತಿಂತಾ ಇರು ಅಂತೇಳಿ ಆನ್ ಮಾ ತಿನ್ನಕ್ಕೆ ಕೊಟ್ಬಿಟ್ಟು ನಾನು ಬುಕ್ಸಿಗೆ ಮತ್ತು ಬ್ಯಾಗಿಗೆಲ್ಲ ನೇಮ್ ಬರಿಬೇಕಿತ್ತು ಫ್ರೆಂಡ್ಸ್. ನೇಮೆಲ್ಲ ಬರಿತಾ ಇದ್ದೀನಿ. ಬುಕ್ಸ್ಗೆಲ್ಲ ಬರೆದಿರಲಿಲ್ಲ. ಹಾಗಾಗಿ ನನ್ನ ಮಕ್ಕಳ ಕಪಿ ಚೇಷ್ಟೆ ನಂಗೆ ವೀಡಿಯೋ ನೋಡಿದಾಗೆ ಗೊತ್ತಾಗಿದ್ದು ಫ್ರೆಂಡ್ಸ್, ಇಷ್ಟೆಲ್ಲ ಮಾಡಿದ್ದಾರೆ ಅಂತ. ನಂಗೆ ನಿಜವಾಗ್ಲೂ ವೀಡಿಯೋ ಮುಂಚೆ ನಾನು ನೋಡಿ ನೋಡಿ ನಾನು ಅರ್ಜೆಂಟಲ್ಲಿ ನಾನು ಟೆನ್ಷನಲ್ಲಿ ಏನೋ ಮಾಡ್ತಾಯಿದ್ದೀನಿ, ಬಟ್ ವೀಡಿಯೋ ಎಡಿಟಿಂಗ್ ಮಾಡುವಾಗ ನೋಡಿದ್ರೆ ಈ ರೀತಿ ಎಲ್ಲ ಚೇಷ್ಟೆ ಕಪಿ ಚೇಷ್ಟೆ ಎಲ್ಲ ಮಾಡಿದ್ದಾರೆ. ನಮ್ಮಮ್ಮ ಏನಕ್ಕೆ ಎಲ್ಲ ಕಡೆ ಬರಿತೀಯಾ ಅಂತ ಇದ್ದರು. ಏನಾದ್ರು ಮಿಸ್ ಆದರೆ ಅಂತೇಳಿ ಎಲ್ಲ ಮಾ ಬರಿತಾ ಇದ್ದೀನಿ. ಹೋಗಿ ಡ ಅಂದರೆ ಇದು ಹೋಗಿ ಒಂದು ತ್ರೀ ಒಂದು ವೀಕ್ ಆದಮೇಲೆ ವೀಡಿಯೋ ಎಡಿಟಿಂಗ್, ಒಂದು ಸ್ವಲ್ಪ ದಿನ ಆದಮೇಲೆ ವೀಡಿಯೋ ಎಡಿಟಿಂಗ್ ಮಾಡ್ತಾ ಇದ್ದೀನಲ್ವ, ಹಾಗಾಗಿ ಬ್ಯಾಗೆಲ್ಲ ಬಿಟ್ಟು ಬಂದು ಬಂದಿದ್ದ. ಅದಾದಮೇಲೆ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀವಿ ನೋಡಿ ಎಲ್ಲರೂ. ಕಾಫಿ ಮಾಡ್ಕೊಂಡು ಕುಡಿದು ಅವನಿಗೂ ರೆಡಿ ಮಾಡಿದ್ವಿ. ಸ್ಕೂಲ್ ಟೈಮ್ ಏನೋ ಆಗಿತ್ತು, ಬಟ್ ಇವರು ಪ್ರೇಯರ್ ಹಾಲ್ ಇರುತ್ತಲ್ವ, ಅದೆಲ್ಲ ಆಗಲಿ ಆಮೇಲೆ ಹೋಗೋಣ ಅಂತೇಳಿ ಲೇಟಾಗೆ ಹೋಗ್ತಾಯಿದ್ದೀವಿ. ಈ ಬುಕ್ಸ್ ಬ್ಯಾಗ್ ಇತ್ತಲ್ಲ, ಅವರು ಬೈಂಡಿಂಗ್ ಎಲ್ಲ ಮಾಡಿ ನಮಗೇನೆ ರಿಟರ್ನ್ ತಂದುಕೊಡಿ, ನಾವು ಸ್ಕೂಲಲ್ಲೆಲ್ಲ ಇದು ಮಾಡಿ ಬೇಕಾಗಿದ್ದು ಇಟ್ಕೊಂಡು ಎಲ್ಲ ಒಂದೊಂದು ಸೆಟ್ನ ಇಟ್ಕೊತೀವಿ, ಒಂದೊಂದು ಸೆಟ್ ಮನೆಗೆ ಕಳಿಸ್ತೀವಿ ಅಂತ ಹೇಳಿದರು. ಹಾಗಾಗಿ ಎಲ್ಲ ಕರ್ ತಗೊಂಡೋಗಿ ಕೊಟ್ಟಿದ್ವಿ. ಕೊಟ್ಬಿಟ್ಟು ಬರೋಣ ಅಂತ ನಾನು ಮತ್ತು ನಾನು ಕೂಡ ರೆಡಿಯಾಗಿದ್ದೀನಿ. ಅಮ್ಮನ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ ಅಮ್ಮ ಹತ್ರ. ನಾನು ಕೂಡ ಕರ್ಕೊಂಡೋಗಿ ನಾನು ನನ್ನ ಹಸ್ಬೆಂಡು ಬುಕ್ಸ್ ಎಲ್ಲ ಕೊಟ್ಟು ಅವನ್ನ ಬಿಟ್ಬಿಟ್ಟು ಬಂದ್ವಿ. ಬಿಟ್ಬಿಟ್ಟು ಬಂದಮೇಲೆ ಮತ್ತೆ ವೀಡಿಯೋ ಏನು ಜಾಸ್ತಿ ಕಂಟಿನ್ಯೂ ಮಾಡಲಿಲ್ಲ ಫ್ರೆಂಡ್ಸ್.
ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಅದಾದಮೇಲೆ ಇವಳು ತಿಂಡಿ ತಿನ್ನೋಣ ಅವ್ನು ಬಿಟ್ಟು ಬಂದ.
Thank you for watching.